ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷರಾಗಿ ಶಿಕ್ಷಣ ತಜ್ಞ, ಸಹಕಾರಿ ರತ್ನ ಡಿಆರ್ ವಿಜಯಸಾರಥಿ, ಉಪಾಧ್ಯಕ್ಷರಾಗಿ ಡಾಕ್ಟರ್ ಕೆಎಂ ರಂಗಧಾಮ ಶೆಟ್ಟಿ ಅವಿರೋಧ ಆಯ್ಕೆ. ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್ನ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಚುನಾವಣೆಯಲ್ಲಿ ಶಿಕ್ಷಣ ತಜ್ಞ, ಸಹಕಾರಿ ರತ್ನ ಡಿಆರ್ ವಿಜಯಸಾರಥಿ ಸರ್ವಾನುಮತದಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಕಳೆದ ಸಾಲಿನಲ್ಲಿ ಬ್ಯಾಂಕ್ನ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ಡಿಆರ್ ವಿಜಯಸಾರಥಿ ಅವರು ಇದೀಗ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. ಇವರ ಅಧಿಕಾರದ ಅವಧಿ ಐದು ವರ್ಷಗಳು. ಉಪಾಧ್ಯಕ್ಷರಾಗಿ ಡಾಕ್ಟರ್ ಕೆಎಂ ರಂಗಧಾಮ ಶೆಟ್ಟಿ ಅವರು ಸಹ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಡಿಎ ಪ್ರಮೋದ್ ಕುಮಾರ್ ಅವರು ತಿಳಿಸಿದ್ದಾರೆ. ನಿರ್ದೇಶಕರಾಗಿ ವೆಂಕಟಾಚಲಪತಿ B L, P Rudramurthy, S Satyamurthy, M C Palanetra, Lohith G Nanjegowda, P K Ravindra, N Mahalakshmi, H Maruti, Annapurnamma, Jayalakshmi G Totagera. ಪ್ರಭಾರ ಪ್ರಧಾನ ವ್ಯವಸ್ಥಾಪಕರಾಗಿ ಕೆಎನ್ ಕೃಷ್ಣಯ್ಯ ಶೆಟ್ಟಿ, ಪೂರ್ಣಾವಧಿ ಸಲಹೆಗಾರರಾಗಿ ಬಿಆರ್ ನಾಗರಾಜ್ ಅವರನ್ನು ಆಯ್ಕೆ ಮಾಡಲಾಗಿದೆ. ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಸಾರಥಿಯಾಗಿ ಆಯ್ಕೆಯಾಗಿರುವ ಡಿಆರ್ ವಿಜಯ್ ಸಾರಥಿ ಅವರಿಗೆ ಬ್ಯಾಂಕ್ ಸಿಬ್ಬಂದಿ ವರ್ಗದವರು ಹಾಗೂ ವಾಸವಿ ಶಿಕ್ಷಣ ಸಮೂಹ ಸಂಸ್ಥೆಯ ಪ್ರಾಂಶುಪಾಲರು, ಶಿಕ್ಷಣ ವೃಂದದವರು ಹೂಗುಚ್ಛ ನೀಡಿ ಶುಭ ಹಾರೈಸಿದರು. ಬಳಿಕ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಡಿಆರ್ ವಿಜಯಸಾರಥಿ, ಕೆಲಸದಲ್ಲಿ ಶಿಸ್ತು, ಬದ್ಧತೆ ಇದ್ದರೆ ಯಶಸ್ವಿಯಾಗಲು ಸಾಧ್ಯ. ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಐದು ವರ್ಷಗಳ ಕಾಲ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದು, ಈ ಅವಧಿಯಲ್ಲಿ ಬ್ಯಾಂಕ್ ಅಂದಾಜು ಒಂಬತ್ತು ಕೋಟಿ ನಿವ್ವಳ ಲಾಭ ಗಳಿಸಿ ಮಹತ್ವದ ಸಾಧನೆ ಮಾಡಿದೆ. ಬ್ಯಾಂಕ್ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸಿದ ತಮ್ಮನ್ನು ಗೌರವಿಸಿ ಗುರುತಿಸಲಾಗಿದೆ ಎಂದರು. ಠೇವಣಿದಾರರಿಗೆ ಆಕರ್ಷಕ ಬಡ್ಡಿ ಮತ್ತು ಸರಳ, ಸುಲಭವಾಗಿ ಸಾಲ ಸೌಲಭ್ಯ ನೀಡಲಾಗುತ್ತದೆ. ಯಾವುದೇ ಕಾರಣಕ್ಕೂ ಠೇವಣಿದಾರರಿಗೆ ಅನ್ಯಾಯವಾಗದಂತೆ ಎಚ್ಚರಿಕೆ ವಹಿಸಲಾಗಿದೆ. ಬ್ಯಾಂಕ್ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಶಿಕ್ಷಣಕ್ಕೆ ಪ್ರೋತ್ಸಾಹಿಸಲಾಗುತ್ತಿದೆ. ಒಬ್ಬರಿಂದ ಒಬ್ಬರಿಗೆ ಸಹಕಾರ ನೀಡಿ ಅಭಿವೃದ್ಧಿಯತ್ತ ಕೊಂಡೊಯ್ಯುವುದೇ ಸಹಕಾರ ತತ್ವದ ಮೂಲ ತಿರುಳು. ಸಹಕಾರ ಎಂದರೆ ಎಲ್ಲರ ಪ್ರಗತಿ ಎಂದು ಹೇಳಿದರು.
ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕಿನ ಇಪ್ಪತ್ತೈದು ಇಪ್ಪತ್ತೈದರಲ್ಲಿ ಚುನಾಯಿತರಾಗಿರುವ ನಾನು, ವಿಜಯಸಾರಥಿಯಾದ ನಾನು ಅಧ್ಯಕ್ಷ ಸ್ಥಾನವನ್ನು ಹದಿನಾರನೇ ತಾರೀಕು ಅವಿರೋಧವಾಗಿ ಆಯ್ಕೆಯಾಗಿದ್ದೀನಿ. ಹಾಗೆ ಈ ಸಂಸ್ಥೆಯ ಸಂಸ್ಥಾಪಕರಾದಂಥ ಡಾಕ್ಟರ್ ಕೆ ಎಂ ರಂಗಧಾಮ್ ಶೆಟ್ಟಿಯವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರೋಕ್ಕೆ ತಿಳಿಸೋದಕ್ಕೆ ಸಂತೋಷ ಪಡ್ತೀನಿ. ಹಾಗೆ ಈ ಸಂಸ್ಥೆ ಐವತ್ತು ವರ್ಷಗಳಿಂದ ಸತತವಾಗಿ ನಡ್ಕೊಂಬಂದು ಒಳ್ಳೆ ಉನ್ನತವಾದ ಒಂದು ಸ ಒಂದು ಸ್ಥಾನದಲ್ಲಿ ಕೋಆಪರೇಟಿವ್ ಬ್ಯಾಂಕ್ ನಡ್ಕೊಂಡ್ಬಂದಿದೆ. ಈ ಸಂಸ್ಥೆ ಹಾಗೆ ಮುಂದುವರಿಬೇಕಾದ್ರೆ ನಾವು ಎರಡು ಸಾವಿರದ ಇಪ್ಪತ್ತರಲ್ಲಿ ಉಪಾಧ್ಯಕ್ಷನಾಗಿ ಈ ಸ್ಥಾನವನ್ನು ಅಲಂಕರಿಸಿದೆ. ಆ ಸಮಯದಲ್ಲಿ ಕೇವಲ ನಾವು ಬಂದಾಗ ದುರಾದೃಷ್ಟವೋ ಏನೋ ಗೊತ್ತಿಲ್ಲ, ಕರೋನಾ ಎಂಟ್ರಿ ಆದಾಗ ಎರಡು ವರ್ಷ ಬ್ಯಾಂಕಿನ ಯಾವುದೇ ಸಿಬ್ಬಂದಿಗಾಗಲಿ ಈವನ್ ಹಾಫ್ ಡೇ ಕೆಲಸ ಮಾಡೋದಕ್ಕೂ ಸಹ ಅವ್ರಿಗೆಲ್ಲರಿಗೂ ಸಂಬಳ ಕೊಟ್ಟು ಸಂಸ್ಥೆಯಿಂದ ಯಾವುದೇ ತೊಂದರೆ ಆಗದಿರ ಫಸ್ಟು ಎಂಪ್ಲಾಯೀಸ್ ನೋಡ್ಕೊಂಡ್ವಿ. ಯಾವುದೇ ಸಂಸ್ಥೆ ಬೆಳಿಬೇಕು ಅಂತಂದರೆ ಎಂಪ್ಲಾಯೀಸೇ ಪಿಲ್ಲರ್ ಆಫ್ the institution ಅಂತ ಹೇಳ್ತೀವಿ. ಯಾಕೆಂತಂದರೆ ಅವರು ನಿಷ್ಠೆಯಾಗಿ ಕೆಲಸ ಮಾಡಿದ್ರೆ ಮಾತ್ರ ಇನ್ಸ್ಟಿಟ್ಯೂಷನ್ ಬೆಳೆಯೋಕ್ಕೆ ಸಾಧ್ಯ. ಹಾಗೆ ನಮ್ಮ ಒಂದು ನಿರ್ದೇಶಕರ ಮಂಡಳಿನೂ ಬಂದು ಎಲ್ಲವೂ ತ ತಮ್ಮ ಸ್ವಾರ್ಥತೆಯನ್ನು ಬಿಟ್ಟು ಒಂದೇ ಒಂದು ಮೀಟಿಂಗು ಕರೋನಾದಲ್ಲಿ ಬಿಡದಿರ ಸಂಸ್ಥೆಯನ್ನು ಉಳಿಸ್ಕೋಬೇಕು, ಈ ಟೈಮಲ್ಲಿ ಸಂಸ್ಥೆ ಉಳಿದಿರ ಇದ್ರೆ ಮುಂದೆ ಉಳಿಯಲ್ಲ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಸಂಸ್ಥೆಗೆ ದುಡಿದು ನಾವು ಲಾಭವನ್ನು ತಂದಿದ್ದೀವಿ. ಲಾಭವನ್ನು ತಗೊಂಬರ್ಬೇಕಾದ್ರೂ ಸಹ ಕೇವಲ ನಾವು ಮೂರೇ ಮೂರು ವರ್ಷ ಮಾಡಿದ್ದು, ನಾವು ಎನ್ ಪಿ ಎಗೆ ನಾವು ಎಂಟ್ರಿ ಆದಾಗ ನೂರ ಮೂವತ್ತು ನೂರ ಇಪ್ಪತ್ತೆರಡು ಕೋಟಿ ಇತ್ತು. ಅದನ್ನು ನಾವು ರೆಡ್ಯೂಸ್ ಮಾಡ್ಕೊಂಬಂದು ಲಾಸ್ಟ್ ಇಯರಲ್ಲಿ ಸಂಭ್ರಮವಾಗಿ ಗೋಲ್ಡನ್ ಜೂಬ್ಲಿ ಕೂಡ ಆಚರಣೆ ಮಾಡಿ ನಮ್ಮ ಒಂದು ಮೆ ಒಂದು ಮೆಂಬರ್ಸ್ಗೆ ಒಂದು ಕಾನ್ಫಿಡೆನ್ಸನ್ನು ನಾವು ಕ್ರಿಯೇಟ್ ಮಾಡಿದ್ವಿ. ಅಂದರೆ ಸುಬ್ರಹ್ಮಣ್ಯೇಶ್ವರ ಬ್ಯಾಂಕು ಸದೃಢವಾಗಿದೆ ಅನ್ನೋ ಒಂದು ಭಾವನೆಯನ್ನು ಬಂದು ಸಂಭ್ರಮದಿಂದ ಪ್ಯಾಲೇಸ್ ಗ್ರೌಂಡಲ್ಲಿ ಮಾನ್ಯ ಗವರ್ನರ್ನವ್ರನ್ನ ಕರೆದು ಅವರ ಒಂದು ಹಿತವಚನಗಳನ್ನು ಕೂಡ ನಮ್ಮ ಮೆಂಬರ್ಸ್ಗೆ ತಿಳಿಸಿದ್ದೀವಿ. ಅದಾದ ನಂತರ ಹೀಗೆ ಮುಂದುವರಿತಾ ನಾವು ಈ ಬ್ಯಾಂಕನ್ನು ಯಾವುದೇ ಕಾರಣಕ್ಕೂ ಬೆಂಗಳೂರಿನಲ್ಲಿ ಒಂದು ಪ್ರತಿಷ್ಠಿತ ಬ್ಯಾಂಕನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ನಿರ್ದೇಶಕ ಮಂಡಳಿ ಮತ್ತೆ ಅವಿರೋಧವಾಗಿ ಆಯ್ಕೆ ಇರೋದಕ್ಕೆ ಅದೊಂದೇ ಸಾಕ್ಷಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದೇ ಒಂದು ನಾಮಿನೇಷನ್ನು ಇಲ್ದಿರ ಕೇವಲ ನಿಮ್ಮ ಮೇಲೆ ಸ ನಿಮ್ಮ ಮೇಲೆ ಅಭಿಪ್ರಾಯ ಚೆನ್ನಾಗಿದೆ, ಮೂವತ್ತು ನ ಮೂವತ್ತೆರಡು ಸಾವಿರ ಜನ ಮೆಂಬರ್ಗಳು ಇಟ್ಟಿರೋ ಒಂದು ವಿಶ್ವಾಸವನ್ನು ನಾವು ಖಂಡಿತವಾಗ್ಲೂ ಉಳಿಸ್ಕೊಳ್ತೀವಿ ಅಂತ ಹೇಳಕ್ಕೆ ಖಂಡಿತವಾಗ್ಲೂ ಇಷ್ಟಪಡ್ತೀನಿ. ಅದನ್ನು ಉಳಿಸ್ಕೊತೀವಿ ಅಂತಲೂ ಹೇಳಿ ನಿಮಗೆ ಭರವಸೆಯನ್ನು ಕೊಡ್ತೀನಿ. ಮಾರ್ಚ್ ಆಗಿದ ತಕ್ಷಣ ಮೂವತ್ತು ಕೋಟಿ ನಮಗೆ ಡೆಪಾಸಿಟ್ಸ್ ಬಂದಿದೆ. ಯಾಕೆಂದರೆ ಮೆಂಬರ್ಸಲ್ಲಿ ಆ ವಿಶ್ವಾಸ ಮೂಡಿದೆ ಅನ್ನೋದು ನಮಗೆ ಖಂಡಿತವಾಗ್ಲೂ ನಮ್ಮ ಒಂದು ಕೆಲಸವನ್ನು ಅವರು ಗುರುತಿಸಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಅದು ಒಂದು ಸಾಕ್ಷಿ. ಲೋನುಗಳು ಅಷ್ಟೇ, ಮೂವತ್ತು ಕೋಟಿ ಲೋನ್ ಹೋಗಿದೆ, ಮೂವತ್ತು ಕೋಟಿ ಡೆಪಾಸಿಟ್ ಬಂದಿದೆ. ಯಾಕೆಂತಂದರೆ ಬ್ಯಾಂಕಲ್ಲಿ ಡೆಪಾಸಿಟ್ಸ್ ಎಷ್ಟು ಇಂಪಾರ್ಟೆಂಟು, ಲೋನ್ಸ್ ಅಷ್ಟೇ ಇಂಪಾರ್ಟೆಂಟು. ಅದು ಈಕ್ವಲ್ ಆಗಿ ಎಲ್ಲರೂ ಸತತವಾಗಿ ನಮ್ಮ ಸಿಬ್ಬಂದಿ ವರ್ಗನೂ ಎಲ್ಲ ಸತತವಾಗಿ ದುಡಿತಾ ಇದ್ದಾರೆ. ಅವರ ಒಂದು ಸಹಕಾರನೂ ತಗೋತೀವಿ ನಾವು. ಅದರಲ್ಲಿ ಮ್ಯಾನೇಜ್ಮೆಂಟ್ನಲ್ಲಿ ಕೂತ್ಕೊಂಡಾಗಲೂ ಸಹ ಅವ್ರನ್ನ ಒಂದು ಎಚ್ಚರಿಸೋದೇ ಈ ಮ್ಯಾನೇಜ್ಮೆಂಟಿನ ಒಂದು ಕತೆ, ಒಂದು ಕರ್ತವ್ಯ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಅಂದರೆ ಪ್ರತಿಯೊಂದು ಸ ಪ್ರತಿಯೊಂದು ಸಹಕಾರ ಸಂಘಗಳು ಎರಡೇ ಎರಡರಲ್ಲಿ ಎಲ್ಲೋ ಒಂದು ಕಡೆ ಫೈಲ್ಯೂರ್ ಆಗ್ತಾ ಇರೋದು. ಯಾಕೆಂತಂದರೆ ಇವತ್ತಿನ ಪರಿಸ್ಥಿತಿನಲ್ಲಿ ಬೇರೆ ಸಹಕಾರ ಸಂಘಗಳನ್ನು ಬೇರೆ ರಾಜ್ಯದವರು ಬಂದು ನಮ್ಮ ಕರ್ನಾಟಕದಲ್ಲಿ ಆಳುವಂಥ ಪರಿಸ್ಥಿತಿ ಬಂದಿದೆ. ಆ ಒಂದು ಪ್ರಮೇಯ ನಮ್ಮ ಬ್ಯಾಂಕಿಗೆ ಬರ್ಕೂಡ್ದು.
ನಮ್ಮ ಕರ್ನಾಟಕದಲ್ಲಿರೋ ಜನ ನಾವೇ ಇದ್ರ ಬ್ಯಾಂಕನ್ನು ಬೆಳೆಸಿರೋದು, ಸಹಕಾರ ಸೃ- ಸೃಷ್ಟಿಯಾಗಿರೋದೇ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿರೋರು ಕರ್ನಾಟಕದಲ್ಲೇ ಜನನ ಸಹಕಾರ ಸಂಘಗಳ ಪ್ರೋತ್ಸಾಹ ಕೊಡಿ ಅಂತೇಳಿ ನಮ್ಮ ಎಲ್ಲ ಮೆಂಬರ್ಸ್ಗೂ ಇನ್ನೂ ಒಂದು ನಾವು ರಿಕ್ವೆಸ್ಟ್ ಮಾಡ್ತೀನಿ. ನಿಮ್ಮ ಸಹಕಾರ ಸಂಘದ ಏನೇ ಒಂದು ಆಗು ಹೋಗುಗಳಿರಲಿ ಅಥವಾ ಏನೇ ಸಜೆಷನ್ಸ್ ಇರಲಿ, ಬಂದು ನೀವು ಯಾವಾಗ ಬೇಕಾದ್ರೂ ನಮ್ಮ ಮೆಂಬರ್ಗಳು ಕೊಡ್ಬೋದು ಅಂತ ಹೇಳೋಕ್ಕೂ ಇಷ್ಟಪಡ್ತೀನಿ. ಎಲ್ಲಿ ಪ್ರಪಂಚ ಅಂತ ಹೇಳ್ತೀವಿ, ಮೊಬೈಲ್ ಮೊಬೈಲ್ ಇಟ್ಕೊಂಬಿಟ್ರೆ ಇಡೀ ಪ್ರಪಂಚ ಇದಾಗುತ್ತೆ. ಈಗ ಫೋನ್ಪೇ ಆಗಲಿ, ಎಲ್ಲದಕ್ಕೂ ಒಂದು ಕಾರಣ ಏನಂದರೆ ಡಿಜಿಟಲೈಸೇಷನ್ ಮಾಡುವಂಥ ಒಂದು ನಿಟ್ಟಿನಲ್ಲಿ ರಿಸರ್ವ್ ಬ್ಯಾಂಕಿನ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡಿ ಡಿಜಿಟಲೈ ಡಿಜಿಟಲೈಸೇಷನನ್ನು ಮುಂದಿನ ಒಂದು ಅವಧಿಗೆ ಅದನ್ನು ತರಕ್ಕೆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಪಡ್ತಾ ಇದ್ದೀವಿ ಸರ್.